ಹೆಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಮಗ ಬೆಳಿಗ್ಗೆನೇ ಎದ್ದು ನನ್ನ ಜೊತೆ ಆಟ ಆಡ್ತಾ ಇದ್ದಾನೆ. ಯಾವ ರೀತಿ ಆಡ್ತಾ ಆಡ್ತಾ ಇದ್ದಾನೆ ನೋಡಿ, ಕಿವಿನೇ ತಿಂತಾ ಇದ್ದಾನೆ. ಬೆಳಿಗ್ಗೆ ಎದ್ದು ಅವನು ಎತ್ಕೊಂಡ್ರೆ ಈ ರೀತಿ ಮಾಡ್ತಾ ಇರ್ತಾನೆ. ಈ ರೀತಿ ಆಟ ಆಡೋದೇ ಒಂದು ಚಂದ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ದ ಹೋಗಿ. ಇವಾಗ ಇವನಿಗೆ ನಿದ್ದೆ ಬರೋ ಟೈಮ್ ಇದು. ಇವನಿಗೆ ಮಲಗಿಸ್ಬಿಟ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು, ಸ್ವಲ್ಪ ಹೊತ್ತು ಬೇರೆ ಕೆಲಸ ಮಾಡ್ಬೋದು. ನೋಡಿ, ಮಲಗ್ಸೋಣ ಅಂತ ತೊಟ್ಲಿಗೆ ಹಾಕಿ ತೂಗ್ತಾ ಇದ್ದೀನಿ. ಯಾವ ರೀತಿ ನೋಡ್ತಾ ಇದ್ದಾನೆ ನೋಡಿ ನೋಡಿ ನೋಡಿ. ಹಿಂಗೆ ತೂಗ್ತಾ ಇದ್ರೆ ಮಲ್ಗೇ ಬಿಟ್ಟ. ಮಗ ಮಲ್ಕೊಂಡ ಅಂತ ಕಿಚನಲ್ಲಿ ಬಂದರೆ ಇಲ್ಲಿ ನಮ್ಮ ಮಿಸಸ್ಸು ಸಖತ್ತಾಗಿರೋ ಪಲಾವ್ ಮಾಡ್ತಾ ಇದ್ದಾಳೆ ನೋಡಿ. ಪಲಾವ್ ರೆಡಿ ಆಗ್ತಾ ಇದೆ, ಪಲಾವ್ ರೆಡಿ ಆಗ್ತಾ ಇದೆ. ಕಿಚನ್ ಎಲ್ಲ ಈ ರೀತಿ ಇದೆ ನೋಡಿ. <laughs> ಕಿಚನ್ ನೋಡಿ, ಪಲಾವ್ ಏನೋ ರೆಡಿ ಆಗ್ತಾ ಇದೆ. ಹೊರಗಡೆ ಏನಾಗ್ತಾ ಇದೆ ಅಂತ ನೋಡೋಣ. ಓ, ನಮ್ಮ ಅಪ್ಪಾಜಿಯವರು ನಮ್ಮ ಅಪ್ಪಾಜಿ ಸೀದಾ ಇವಾಗ ಮನೆಗೆ ಬಂದಿದ್ದಾರೆ ತರಕಾರಿ ತಗೊಂಡು. ಇವಾಗ ಬಿಚ್ತಾ ಇದ್ದಾರೆ ನಮ್ಮ ತಮ್ಮ ಮತ್ತು ನಮ್ಮ ಅಪ್ಪಾಜಿ ಇಬ್ಬರು. ತರಕಾರಿ ಏನೇನಿದೆ ನೋಡೋಣ, ಬನ್ನಿ ನೋಡೋಣ. ಹ್ಞೂ ಬದನೆಕಾಯಿ, ಟೊಮೊಟೊ ಹಣ್ಣು, ಇನ್ನೇನೇನೋ ಇದೆ. ಹ್ಞೂ ತರಕಾರಿ ಅವ್ರು ಬಿಚ್ತಾ ಇದ್ದಾರೆ. ಅಷ್ಟರೊಳಗಡೆ ನಾವು ಬ್ರಷ್ ಮಾಡ್ಕೊಂಬಿಡೋಣ. ಬ್ರಷ್ ಮುಗಿಸಿ ಏನು ಮಾಡೋಣ ಏನು ಮಾಡೋಣ ಅಂತಲೇ ಗೊತ್ತಾಗ್ತಾಯಿಲ್ಲ. ಹ್ಞೂ ಬ್ರಷ್ ಮಾಡಿ ಸೀದಾ ಹೋಗಿ ಟೀ ಕುಡಿಯೋಣ. ನೋಡಿ, ನಾನು ಬ್ರಷ್ ಮಾಡ್ಕೊಂಬರೋ ಅಷ್ಟರಲ್ಲಿ ನನಗೆ ಟೀ ರೆಡಿಯಾಗಿ ಬಂತು. ಟೀ ಕುಡ್ಕೊಂಡು ಒಳಗಡೆ ಹೋ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮಮ್ಮ ನೆಲ ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದಾಳೆ. ನೆಲ ಒರೆಸ್ತಾ ಇದ್ದಾಳೆ ಅಂತ ಹೊರಗಡೆ ಬಂದು ನೋಡ್ತಾ ಇದ್ದೀನಿ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಓದ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ಇದು ನಮ್ಮ ಪರಿಸ್ಥಿತಿ ನೋಡಿ. ಅವನು ಚಂಬಿಡ್ಕೊಂಡು ಮೇಲ್ಗಡೆ ಏನಕ್ಕೆ ಹೋಗಿದ್ದಾನೆ ಅಂತ ನಾನು ನೋಡ್ತಾ ಇದ್ದೀನಿ. ನೇರಳೆ ಹಣ್ಣು ಕೀಳ್ತಾ ಇದ್ದಾನೆ. ಇದು ನೇರಳೆ ಹಣ್ಣು ಮರ.
ಓ, ಪಕ್ಕದಲ್ಲಿ ಇನ್ನೊಬ್ಬ ಇದ್ದಾನೆ. ಓ, ಇಬ್ರಿಬ್ರು ನೇರಳೆ ಹಣ್ಣು ಕೀಳ್ತಾ ಇದ್ದಾರೆ ನೋಡಿ. ನೇರಳೆ ಹಣ್ಣು ಮರ ಪೂರ್ತಿ ಇಷ್ಟು ದೊಡ್ಡದಿದೆ. ಇದು ನಮ್ಮ ಮನೆ, ನಮ್ಮ ಮನೆ ಅಂಗಳದಲ್ಲೇ ಇದೆ. ನಮ್ಮ ಕಾಂಪೌಂಡ್ ಒಳಗಡೆ, ನಮ್ಮ ಕಾಂಪೌಂಡ್ ಒಳಗಡೆನೇ ಈ ಮರ ಇದೆ. ಇದಾದಮೇಲೆ ನಾವು ಏನು ಮಾಡೋಣ, ಹೆಂಗೋ ಪಲಾವ್ ಏನೋ ರೆಡಿ ಆಯಿತು, ಪಲಾವ್ ರೆಡಿ ಆಯಿತು. ಪಕ್ಕದಲ್ಲೇ ಮಾವಿನ ಹಣ್ಣಿದೆ. ಮಾವಿನ ಹಣ್ಣು ಕಟ್ ಮಾಡಿಕೊಂಡು ಸೀದಾ ಪಲಾವ್ ತಿಂತಾ ಇದ್ದರೆ ಆಹಾ, ಮಾವಿನ ಹಣ್ಣು ಮತ್ತು ಪಲಾವು, ಓ ಸೂಪರ್ ಸೂಪರ್ ಜೋಡಿ, ಸೂಪರ್ ಕಾಂಬಿನೇಷನ್ ಅಲ್ವಾ? ನೋಡಿ ಯಾವ ರೀತಿ ಕಾಣ್ತಾ ಇದೆ. ಪಲಾವ್ ಏನೋ ತಿಂದಾಯಿತು. ಇವಾಗ ಜ್ಯೂಸ್ ಮಾಡೋ ಸಮಯ. ಅಂದರೆ ಅಜ್ಜಿಗೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಜ್ಯೂಸ್ ಮಾಡಿಕೊಡ್ತೀನಿ. ಇಷ್ಟೆಲ್ಲ ಐಟಮನ್ನು ನಾನು ಮಿಕ್ಸಿ ಜಾರಿಯಲ್ಲಿ ಹಾಕಿ ಈ ರೀತಿ ಗ್ರೈಂಡ್ ಮಾಡಿ ಇದನ್ನು ಒಂದು ಗ್ಲಾಸಿಗೆ ಹಾಕಿ ಅಜ್ಜಿಗೆ ಕೊಡ್ತೀನಿ. ಸ್ವಲ್ಪ ಗ್ಲಾಸ್ ತೊಗೊಂಬರ್ತೀನಿ. ಓಕೆ, ಈ ಗ್ಲಾಸಲ್ಲಿ ನಾನು ರುಬ್ಬಿಟ್ಟಿರೋ ಜ್ಯೂಸನ್ನು ಇದರಲ್ಲಿ ಹಾಕಿ ಅಜ್ಜಿಗೆ ಕೊಡ್ತೀನಿ. ನೋಡಿ, ಅಜ್ಜಿ ಮುಖ ತೊಳ್ಕೊಂಡಿದೆ, ಜ್ಯೂಸ್ ಕೊಟ್ಟಾಯಿತು. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟು ಹೊರಗಡೆ ಬರ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಮಳೆ. ಅದು ಬೆಳ್ ಬೆಳಗ್ಗೆನೇ ಮಳೆ. ಬೆಳ್ ಬೆಳಗ್ಗೆ ಅಂದರೆ ತುಂಬ ಬೆಳಗ್ಗೆ ಅಲ್ಲ, ಒಂದು ಹತ್ತು ಗಂಟೆ ಸುಮಾರು. ಯಾವ ರೀತಿ ಹೊಡಿತಾ ಇದೆ ಅಂದರೆ, ಇಲ್ಲಿ ನಮ್ಗೆ ಹೊರಗಡೆಯಿಂದ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ. ಹೊರಗೆ ನಾನು ಒಳಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ. ಮಳೆ ಬಂದು ಹೋದ್ಮೇಲೆ ನಮ್ಮ ಗಾರ್ಡನ್, ನಮ್ಮ ಮನೆಯ ಸುತ್ತಮುತ್ತ ಯಾವ ರೀತಿ ಸಖತ್ತಾಗಿ ಕಾಣ್ತಾ ಇದೆ ನೋಡಿ, ಈ ರೀತಿ ಕಾಣ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ.